ಏನಂತ ನಾವು ರಾಷ್ಟ್ರ ಧ್ವಜ ಅಥವಾ ಕನ್ನಡ ಧ್ವಜ ಇವೆರಡರಲ್ಲಿ ಒಂದನ್ನು ತಮ್ಮದಲ್ಲಿ ನಾವು ಆಯುಷ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಧ್ವಜಾರೋಹಣ ಮಾಡ್ತೀವಿ ಆ ಥರ ಮುಚ್ಚುಳಿಕೆನು ಬರ್ಕೊಟ್ಟವ್ ಪಂಚಾಯತ್ ಯಾವುದೇ ಧರ್ಮದ ಫ್ಲಾಗ್ ಅಲ್ಲಿ ಆ ಕಂಬದಲ್ಲಿ ಹಾಕಲ್ಲ ಅಂತ ಹೇಳಿದ್ದಾರೆ ಅವರೇ ವೈಲೇಟ್ ಮಾಡಿ ಭಗವಾನ್ ಧ್ವಜ ಹಾಕಿದ್ದಾರೆ ಇದು ಅವರೇ ಬರ್ಕೊಟ್ಟಂತ ಮುಚ್ಚಳಿಕೆಗೆ ವಿರುದ್ಧ ಅಲ್ವಾ ಇದ್ರ ಪರವಾಗಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಮಾಜಿ ಮುಖ್ಯ ಮುಖ್ಯಮಂತ್ರಿ ಆಗಿದ್ದವರು ಅವರು ಪ್ರತಿಭಟನೆ ಮಾಡಕ್ಕೆ ಹೋಗ್ತಾರೆ ಅಂತಂದರೆ ಇದು ಪ್ರಚೋದನೆ ಮಾಡಲಿಕ್ಕೋಸ್ಕರ ಚುನಾವಣೆ ಇರೋದ್ರಿಂದ ಚುನಾವಣೆಯಲ್ಲಿ ರಾಜಕೀಯ ಲಾಭ ಪಡ್ಕೊಳ್ಳಿಕ್ಕೋಸ್ಕರವಾಗಿ ಮಾಡ್ತಾ ಇರ್ತಕ್ಕಂಥ ಒಂದು ಕುತಂತ್ರ ರಾಜಕೀಯ ಕುತಂತ್ರ ಇದು ಇದರಲ್ಲಿ ಯಾವುದೇ ಸರ್ಕಾರದ ವೈಫಲ್ಯ ಇಲ್ಲ ಪೊಲೀಸ್ನವ್ರಿಗೆ ಒಡೆದ್ರೆ ಏನ್ ಮಾಡ್ತಾರೆ ಲಾಠಿ ಚಾರ್ಜ್ ಗೊತ್ತಿಲ್ಲ ನನಗೆ ಪೊಲೀಸ್ನವ್ರಿಗೆ ಒಡೆದ್ರು ಅಂತ ಇದೆ ನನಗಿರೋ ಇನ್ಫಾರ್ಮೇಶನ್ ಕೊಟ್ಟು

ಇವತ್ತಿನವ್ರಿಗೆ ಸುಮ್ಮನೆ ಅಲಿಗೇಷನ್ ಮಾಡಬೇಕು ಮಾಡ್ತಾರೆ ಈಗ ಕುಮಾರಸ್ವಾಮಿನೇ ಕುಮಾರಸ್ವಾಮಿ ಅವರೇ ಬಿಜೆಪಿಯ ವಕ್ತಾರರಾಗ್ಬಿಟ್ಟವ್ರೆಪ್ಪ ಅಲಯನ್ಸ್ ಮಾಡ್ಕೊಂಡಿದ್ದೀವಿ ಅಂತೇಳಿ ಬಿಜೆಪಿನ ಹಾಡಿ ಹೋಗಲಿ ಆ ಹೆಸರು ಮುಂದಗಡೆ ಸೆಕ್ಯುಲರ್ ಅಂತ ಬೇರೆ ಇಟ್ಕೊಂಡವರು ಸೆಕ್ಯುಲರ್ ಅಂದ್ರೆ ಏನು ಯಾಕೆ ಬಿಜೀವ್ಡ್ ಜ್ಞೆದಿ ಶೇರ್ कंट्री ಅಂತ ಮಾಡೋದು ಏನಂತ ಕರಿಬೇಕು ಸರ್ ಇದ್ರ ಜೊತೆ ಹೇಳಿದ್ರೆ ಈ ರಾಮ ಇದ್ರೆ ಸರ್ ನಡವಳಿಕೆ ಮುಖ್ಯ ಅಂತ ಹೇಳಿ కుమార్சாமி ಹೇಳಿರಂತ ಹೇಳಿರಂತದ್ದು ಸರ್ ಮೇಲೆ ಮೊದಲು ಕುಮಾರಸ್ವಾಮಿ ನಡವಳಿಕೆ ಕಲಿತ್ವಿ ಆಮೇಲೆ ಬೇರೆ ಅವರು ಸರ್ ನೇನೇ ಆ ಹಿಂದೆ ಅವರು ಮೊದಲು ನಡವಳಿಕೆ ಕಲಿತುಕೊಳ್ಳಿ ಆಮೇಲೆ ಬೇರೆ ಸಮಾವೇಶ ಬಿಜೆಪಿಯವರಿಗೆ ಪಾರ್ಲಿಮೆಂಟ್ನಲ್ಲಿ ತೋರ್ತೀವಿ ಅಂತ ಭಯ ಇದೆ ಆ ಭಯದಿಂದ ಇವೆಲ್ಲ ಪ್ರಚೋದನೆಗಳು ಮಾಡಿ ಯಾವುದೇ ಇಶ್ಯೂ ಇರೋದಿಲ್ಲ ಅಂತ ಕಡೆ ಇಶ್ಯೂ ಮಾಡಿ ಹೋಮವಾದ ಮಾಡಲಿಕ್ಕೆ ಹೋಗ್ತಿದ್ದಾರೆ ಮುಂದುವರೆದ್ರೆ ಲೋಕಸಭೆ ಚುನಾವಣೆ ಆಸುಪಾಸದಲ್ಲಿ ಸರ್ಕಾರ ಬಿದ್ದೋಗುತ್ತೆ ಅಂತೇಳಿ ಸಿಟಿ ರವರು ವಾಗ್ದಾಳಿ ಮಾಡಿರಲ್ಲ ಸರ್ ಹೀಗೆ ಮುಂದುವರೆದ್ರೆ ಲೋಕಸಭೆ ಚುನಾವಣೆ ಆಸುಪಾಸದಲ್ಲಿ ಕಾಂಗ್ರೆಸ್ ಸರ್ಕಾರ ನಾವು ನೂರ ಓಟ್ ಬಂದಿದ್ದೀನಿ ಅವ್ರಿಗೆ ಬಂದಿದೆ

प्रतिध्वनि यूट्यूब चल सब्रैबी वेलॉन् क्ली